ಬಾಕಿ ಇರುವ ವೇತನವನ್ನು ಈ ಕೂಡಲೇ ಕೊಡಲೇಬೇಕು. ಪೌರ ಕಾರ್ಮಿಕರ ಬಾಕಿ ವೇತನವನ್ನು ಈ ಕೂಡಲೇ ಕೊಡಲೇಬೇಕು. ಬಾಕಿ ವೇತನವನ್ನು ಉಳಿಸಿಕೊಂಡಿರುವ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. 9 ತಿಂಗಳಿಂದ ವೇತನ ಕೊಡದ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಬಾಕಿ ವೇತನವನ್ನು ಈ ಕೂಡಲೇ ಕೊಡಲೇಬೇಕು. ಬಾಕಿ ವೇತನವನ್ನು ಈ ಕೂಡಲೇ ಕೊಡಲೇಬೇಕು. ಪೌರ ಕಾರ್ಮಿಕರನ್ನು ಬೀದಿಗೆ ಇಳಿಸುವ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಪೌರ ಕಾರ್ಮಿಕರನ್ನು ಬೀದಿಗೆ ಇಳಿಸುವ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಸಕಾಲಕ್ಕೆ ವೇತನ ಕೊಡದ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ವೇತನವನ್ನು ಕೊಡಲೇಬೇಕು. ಸಕಾಲಕ್ಕೆ ವೇತನವನ್ನು ಕೊಡಲೇಬೇಕು. ವೇತನವನ್ನು ಕೊಡದ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ವೇತನವನ್ನು ಬಾಕಿ ಉಳಿಸಿಕೊಂಡಿರುವ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಇದು ಗಣರಾಜ್ಯೋತ್ಸವ, ಸ್ವತಂತ್ರ ದಿನಾಚರಣೆ ಇರುತ್ತಲ್ಲ, ಅದಕ್ಕೆ ಲೀವ್ ಕೊಡ್ಬೇಕಂತ ಹೇಳ್ಬಿಟ್ಟು. ಮತ್ತೆ ಕುಂದುಕೊರತೆ ಸಭೆಗಳನ್ನ ಪ್ರತಿ 2 ತಿಂಗಳಿಗೊಮ್ಮೆ ಮಾಡಬೇಕಂತ. ಮತ್ತೆ ಕಾರ್ಮಿಕರು ಸೇವೆಯಲ್ಲಿದ್ದ ಸಂದರ್ಭದಲ್ಲಿ ಮೃತಪಟ್ಟರೆ 10 ಲಕ್ಷ ರೂಪಾಯಿ ಪರಿಹಾರ ಕೊಡಬೇಕು. ಮತ್ತೆ ಅವ್ರ ಕುಟುಂಬದವ್ರಿಗೆ ಕೆಲಸ ಕೊಡಬೇಕು. ಅವ್ರ ಹೆಂಡತಿ ಮಕ್ಕಳು ಯಾರಿದ್ದಾರೆ ಅವ್ರಿಗೆ ಕೆಲಸ ಕೊಡಬೇಕು ಅನ್ನೋವಂಥದ್ದು. ಮತ್ತೆ ಕಾರ್ಮಿಕರಿಗೆ ಸರ್ಕಾರದಿಂದ ದೊರೆಯುವಂಥ ವಿವಿಧ ಸೌಲಭ್ಯಗಳನ್ನು ಕೊಡಿಸ್ಬೇಕು. ಈ ಕೆಲಸ ಮಾಡೋಂಥವ್ರಿಗೆ ಕೆಲವೊಂದು ಸ್ಪೆಷಲ್ ಆಗಿ ಕೊಡಬೇಕಂತಿದೆ ಸೌಲಭ್ಯಗಳು, ಅದನ್ನೆಲ್ಲವನ್ನು ಕೊಡಬೇಕು ಅನ್ನುವಂಥದ್ದು ಇನ್ನೊಂದು ಡಿಮ್ಯಾಂಡು. ಮತ್ತು ಹೊರಗುತ್ತಿಗೆ ಕಾರ್ಮಿಕರ ಮೇಲೆ ನಗರಸಭೆ ಅಧಿಕಾರಿಗಳು, ಕೆಲವು ಅಧಿಕಾರಿಗಳು ವಿನಾಕಾರಣ ಕಿರುಕುಳ ನೀಡುತ್ತಿದ್ದು ಅದನ್ನು ತಕ್ಷಣ ನಿಲ್ಲಿಸಬೇಕು. ಹೌದಾ ಇಲ್ಲ? ಅನಾವಶ್ಯಕವಾಗಿ ಕಿರುಕುಳ ಕೊಡೋದು, ಔಟ್ಸೋರ್ಸು, ಬೇರೆ ಬೇರೆ ಇವ್ರನ್ನ ಹೆಂಗ್ ಬೇಕಾದ್ರೂ ಬಳಸ್ಕೋಬೋದು ಅನ್ನೋಂಥ ನಿಟ್ಟಿನಲ್ಲಿ ಅನಾವಶ್ಯಕವಾಗಿ ಕಿರುಕುಳ ಕೊಡೋಂಥ ಅಧಿಕಾರಿಗಳು ಏನು ಕೊಡ್ತಾ ಇದ್ದಾರೋ ಅವ್ರ ಅದನ್ನ ಸ್ಟಾಪ್ ಮಾಡಬೇಕು ಅನ್ನುವಂಥದ್ದು. ಮತ್ತು ವಸತಿ ಇಲ್ಲದ ಹೊರಗುತ್ತಿಗೆ ಕಾರ್ಮಿಕರಿಗೆ ವಸತಿಯನ್ನು ಕಲ್ಪಿಸ್ಬೇಕು. ಸರ್ಕಾರದ ಆದೇಶ ಐತೆ, ಆದರೆ ನಿಮ್ಮನ್ನ ಇದು ಪರಿಗಣಿಸ್ತಾ ಇಲ್ಲ. ಕಾಯಂ ಅವ್ರು ಮಾತ್ರ, ಕಾಯಂ ಅವ್ರಿಗೂ ಕೊಡಲಿ, ನಮ್ದೇನು ಅಭ್ಯಂತರ ಇಲ್ಲ. ಅದು ನಿಮಗೂ.
ಸರ್, ನಮ್ಮ ಹೆಸರು ನಾಗಮಣಿ ಅಂತ.
ನಮಗೆ 9 ತಿಂಗ್ಳು ಬರಬೇಕು ಅಮೌಂಟು. ನಮಗೆ ಮನೆಯಲ್ಲಿ ತುಂಬ ಕಷ್ಟ ಆಗ್ತಿದೆ. ನಾವು ಇದನ್ನೇ ನಂಬ್ಕೊಂಡು ಕೆಲ್ಸಕ್ಕೆ ಬರ್ತಿದ್ದೀವಿ. ನಮ್ಗೆ ರೇಷನ್ ಆಗಲಿ ಇಲ್ಲ ಮಕ್ಕಳ ಫೀಸ್ಗಾಗಲಿ ತುಂಬ ಕಷ್ಟ ಆಗ್ತಿದೆ. ನಮಗೆಲ್ಲ ಸಂಬಳ ಎಲ್ಲ ಕ್ಲಿಯರ್ ಮಾಡಬೇಕು. ನಾವು ಮಾಡೋ ಗಂಟ ನಾವು ಈ ಧರಣಿ ನಿಲ್ಲಿಸೋದಿಲ್ಲ ಅಂತ ಬೇಡ್ಕೊತಾ ಇದ್ದೀವಿ.
ಕಮಿಷನರ್ ಸರ್ಗೆ ಏನು ಹೇಳಿಲ್ವಾ ನೀವು?
ಆದಷ್ಟು ಸರ್ ಹೇಳಿದ್ದೀವಿ, ಎಲ್ಲ ಹೇಳಿದ್ದೀವಿ, ಅವರು ಕೇಳಿಸ್ಕೊತಾ ಇಲ್ಲ, ಕಿವಿ ಹಾಕ್ಕೊತಾ ಇಲ್ಲ.
ಏನಂದ್ರು?
ನಾವು ಆದಷ್ಟು ಬೇಗ ಸಂಬಳ ಕ್ಲಿಯರ್ ಮಾಡ್ಕೋಬೇಕಾಗಿ ನಮ್ಮ ಮನೇಲಿ ತುಂಬ ಕಷ್ಟ ಆಗ್ತಿದೆ, ಪ್ರಾಬ್ಲಮ್ ಆಗ್ತಿದೆ. ರೇಷನ್ ಅಂಗಡಿಗೆ ಹೋದರೆ ತಿಂಗಳು ತಿಂಗಳು ಅವ್ರು ಸಾಲ ಕೊಡ್ತಿಲ್ಲ. ಮಕ್ಕಳ ಫೀಸು ಅಷ್ಟೇ, ನಾವು ಕೇಳ್ಕೊತಾ ಇದ್ವಿ, ಅವ್ರು ಕೇಳಿಸ್ಕೊತಾ ಇಲ್ಲ. ಇವ್ರು ಕೇಳ್ತಿದ್ರು ಅವರು
ನೀವು 9 ತಿಂಗಳು ಯಾವ ರೀತಿ ಮೇಂಟೈನ್ ಮಾಡಿದ್ದೀರ ನೀವು?
ಸರ್ ಹೆಂಗೋ ಸರ್ ಬಡ್ಡಿಗೆ ಸಾಲ ತಗೊಂಬಂದು ಕೊಡ್ತಾ ಇದ್ವಿ. ಆ ಬಡ್ಡಿಯವರು ಸರಿಯಾಗಿ ಕೊಡ್ತಿಲ್ಲ. ಫಸ್ಟ್ ಇರೋದನ್ನ ಕ್ಲಿಯರ್ ಮಾಡಿ ಮತ್ತೆ ಕೊಡ್ತೀವಿ ಅಂತ ಹೇಳ್ತಿದ್ದಾರೆ. ನಮ್ಗೆ ಆದಷ್ಟು ಕ್ಲಿಯರ್ ಮಾಡ್ಬೇಕಂತ ಹೇಳಿ ಅವ್ರಿಗೆ ತಮ್ಮಲ್ಲಿ ಬೇಡ್ಕೊತಾ ಇದ್ದೀವಿ ಅಷ್ಟೇ ಸರ್.
ಓಕೆ, ನಿಮ್ಮ ಹೆಸರು?
ನನ್ನ ಹೆಸರು ಜಗದೀಶ್ ಅಂತ.
ಏನು ಸಮಸ್ಯೆ ಇದೆ ನಿಮಗೆ?
ನಾನು ಕೋಲಾರ ನಗರಸಭೆಯಲ್ಲಿ ಹೊರಗುತ್ತಿಗೆ ವಾಹನ ಚಾಲಕನಾಗಿ 6 ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀನಿ. ಈಗ ನಮಗೆ ಬಂದಿರೋ ಸಮಸ್ಯೆ ಏನಂದರೆ, ಸರಿಯಾದ ಸಮಯಕ್ಕೆ ವೇತನ ನೀಡ್ತಾ ಇಲ್ಲ. ಮತ್ತು
ಎಷ್ಟು ತಿಂಗಳದ್ದು ಬಾಕಿ ಇದೆ?
ಎಲ್ಲ 9 ತಿಂಗಳು, 6 ತಿಂಗಳು, 8 ತಿಂಗಳು, 3 ತಿಂಗಳು ಅನ್ನೋ ರೀತಿಯಲ್ಲಿ ಒಂದೊಂದು ಬ್ಯಾಚ್ ಮಾಡಿದ್ದಾರೆ. ಆ ಬ್ಯಾಚ್ಗಳಲ್ಲಿ ಆ ಬ್ಯಾಚ್ಗಳ ಥರ ಪೇಮೆಂಟ್ ಪೆಂಡಿಂಗ್ ಇದೆ. ಕೇಳಿದರೆ ನೀವು ನಮ್ಮನ್ನು ಕೇಳೋಂಗಿಲ್ಲ, ಹೋಗಿ ನಿಮ್ಮ ಕಾಂಟ್ರಾಕ್ಟ್ರನ್ನ ಕೇಳಿ ಅಂತಾರೆ. ಕಾಂಟ್ರಾಕ್ಟ್ರನ್ನ ಕೇಳೋದಕ್ಕೆ ಕಾಂಟ್ರಾಕ್ಟ್ರು ನಮ್ಮ ಕೈಗೆ ಸಿಗ್ತಾ ಇಲ್ಲ. ಎಲ್ಲಿ ಇದ್ದಾರೆ, ಏನಿದ್ದಾರೆ, ಅವರು ಫೋನು ಕೂಡ ಸ್ಪಂದಿಸ್ತಾ ಇಲ್ಲ. ಯಾವುದೇ ರೀತಿ ನಮಗೆ ಸಹಾಯ ಕೂಡ ಮಾಡ್ತಾ ಇಲ್ಲ. ಏನೋ ಅವರೆಲ್ಲ ಬೆಂಗಳೂರು, ಮೈಸೂರಲ್ಲಿ ಇರ್ತಾರೆ, ನಾವು ಅಲ್ಲಿಗೆ ಹೋಗೋಕ್ಕಾಗಲ್ಲ. ಅವರು ಇಲ್ಲಿಗೆ ಬಂದು ನಮ್ಮ ಕಷ್ಟನ ಕೇಳಲ್ಲ. ಇದು ಯಾವ ರೀತಿ ಆಗಿಬಿಟ್ಟಿದೆ ಅಂದರೆ, ಜೀತ ಪದ್ಧತಿ ಥರ ಆಗಿಬಿಟ್ಟಿದೆ ನಮ್ಮ ಪರಿಸ್ಥಿತಿ. ಜೀತ ಮಾಡ್ತಾ ಇದ್ದೀವಿ, ನಮಗೆ ಸಂಬಳ ಇಲ್ಲ, ವೇತನ ಇಲ್ಲ. ಏನಾದರೂ ಕೇಳಕ್ಕೆ ಹೋದರೆ ಬೆದರಿಕೆ, ಏ ಕೆಲಸ ಮಾಡ.
ಯಾರು ಬೆದರಿಕೆ ಹಾಕೋದು?
ಅಧಿಕಾರಿಗಳು, ಅಧಿಕಾರಿ ಅಂದರೆ ಹೆಲ್ತ್ ಇನ್ಸ್ಪೆಕ್ಟರ್ಗಳು, ಕಮಿಷ್ನರು.
ಯಾರು ಅಧಿಕಾರಿ? ಯಾರು ಅವರು? ಹಾಂ, ಕಮಿಷನರ್ ಗಮನಕ್ಕೆ ಬಂದು ತಂದಿಲ್ವಾ?
ಕಮಿಷ್ನರ್ ಗಮನಕ್ಕೂ ತಂದಿದ್ದೀವಿ.
ಅವ್ರೇನು ಹೇಳ್ತಾರೆ ಕಮಿಷನರು?
ಅವರು ಸಹ ಲೂಸ್ ಟಾಕ್ ಮಾತಾಡ್ತಾರೆ, ಅದನ್ನೆಲ್ಲ ಬಿಡ್ರಿ, ತಲೆಗೆ ಹಾಕ್ಕೊಂಬೇಡ್ರಿ ಅಂತಾರೆ.
ಹಾಂ
ಮತ್ತೆ ನೋಡಿದ್ರೆ ಅದೇ ಥರ ಬೆದರಿಕೆಗಳು ಬರುತ್ತೆ.
ಹಾಂ, ನೀವು 9 ತಿಂಗಳಿಂದ ನಿಮ್ಮ ಮನೆ ಸಮಸ್ಯೆಗಳಿಗೆ ಯಾವ ರೀತಿ ಇದೆ?
ಈಗ
ಮಕ್ಕಳನ್ನ ಓದಿಸೋದಾಗ್ಬೋದು ಮತ್ತೆ?
ಮಕ್ಕಳನ್ನ ಓದಿಸೋದಿರ್ಬೋದು, ಎಲ್ಲ ಸಮಸ್ಯೆಗಳು. ಬಡ್ಡಿ ತೊಗೊಂಬರ್ತೀವಿ, ಸಾಲ ತೊಗೊಂಬರ್ತೀವಿ. ಅದು ಏನು ಮಾಡ್ತಾ ಇದ್ದಾರೆ ಅಂದರೆ, ಬಡ್ಡಿಗೆ ತೊಗೊಂಬಂದು ನಾವು ಸಂಸಾರ ಪೋಷಣೆ ಮಾಡ್ತಾ ಇರ್ತೀವಿ. ಈಗ ಕೊಡೋ ಒಂದು ತಿಂಗಳು ಪೇಮೆಂಟ್ ಕೊಡ್ತಾರೆ, 4-5 ತಿಂಗ್ಳಿಗೆ ಒಂದು ತಿಂಗಳು ಪೇಮೆಂಟ್ ಕೊಡ್ತಾರೆ. ಅದು ಕೊಡೋದನ್ನ ನಾವು ಬಡ್ಡಿ ಕಟ್ಟೋದಕ್ಕೆ ಸರೋಗುತ್ತೆ, ಬಡ್ಡಿಗೂ ಸಾಕಾಗಲ್ಲ ಒಂದೊಂದು ಸತಿ. ಅದರಿಂದ ನಾವು ಜಾಸ್ತಿ ತೊಂದರೆ ಅನುಭವಿಸ್ತಾ ಇದ್ದೀವಿ. ನಮಗೂ ಕೇಳಿ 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 ಜಾಸ್ತಿ ಇದಾಗ್ಬಿಟ್ಟು ಈಗ ನಾವು ಹೋರಾಟಕ್ಕೆ ಇಳಿದಿದ್ದೀವಿ. ನಮಗೆ ಇರೋದೊಂದೇ, ಎಲ್ಲ ಪೇಮೆಂಟು ಕ್ಲಿಯರ್ ಮಾಡಬೇಕು. ಮತ್ತು ಪ್ರತಿ ತಿಂಗಳು 5ರಿಂದ 10ನೇ ತಾರೀಕು ಒಳಗಡೆ ನಮಗೆ ಪೇಮೆಂಟ್ ಬರಬೇಕು. ಮತ್ತು ESI, PF ಕರೆಕ್ಟಾಗಿ ಡೇಟ್ ಟು ಡೇಟ್ ಕಟ್ಕೊಂಡು ಹೋಗಬೇಕು. ನಮಗೆ ಏನೇ ಸಮಸ್ಯೆ ಆದರೂ ಯಾರಾದರೂ ಕಾಂಟ್ರಾಕ್ಟರ್ ಆಗ್ಬೋದು, ಇಲ್ಲ ಹೆಲ್ತ್ ಇನ್ಸ್ಪೆಕ್ಟರ್ ಆಗ್ಬೋದು, ಯಾರಾದರೂ ಒಬ್ಬರು ಸ್ಪಂದಿಸಿ ನಮಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಅಷ್ಟೇ.
ಹಾಂ, ಈಗ ನಿಮಗೆ ID card ಕೊಟ್ಟಿದ್ದಾರಾ?
ಇಲ್ಲ ಸರ್, ಯಾವುದು ID card ಇಲ್ಲ, ಯಾವುದು ಇಲ್ಲ. ಸಮವಸ್ತ್ರನೂ ಕೊಟ್ಟು 3-4 ವರ್ಷ ಆಗಿದೆ. ಸಮವಸ್ತ್ರನೂ ಒಂದು ಜೊತೆನೆ ಕೊಟ್ಟಿದ್ದಿದ್ದು, ಅದು ಕೂಡ ಎಲ್ಲ ಯೂಸ್ ಮಾಡಿ ಎಲ್ಲ ಹಾಳಾಗೋಗಿದೆ. ಯಾವುದು ಇಲ್ಲ, ಸಮವಸ್ತ್ರನೂ ಇಲ್ಲ, ಯಾವುದು.
ನಿಮಗೆ ಗಾಡಿ ಕಂಡೀಷನ್ಸ್ ಎಲ್ಲ ಚೆನ್ನಾಗಿದೆಯಾ?
ಗಾಡಿ ಕಂಡೀಷನ್ಸ್ ಅಂದರೆ ಚೆನ್ನಾಗಿದ್ದಾವೆ, ಬಟ್ ಅಲ್ಪ ಸ್ವಲ್ಪ ಬರ್ತವೆ. ಅದನ್ನ ಹೇಳಿದ್ರೆ ತಲೆಗೆ ಹಾಕ್ಕೊಳ್ಳಲ್ಲ. ಅದು ದೊಡ್ಡದಾದಾಗ ನೀವು ನೀಟಾಗಿ ಓಡಿಸಿಲ್ಲ, ನಿಮ್ಮದು ಡ್ರೈವಿಂಗ್ ಸರಿ ಇಲ್ಲ ಅಂದ್ಬಿಟ್ಟು ನಮ್ಮ ಮೇಲೆ ದೂಡ್ತಾರೆ. ಏನೇ ಆಗಲಿ ಆ ಸ್ವಲ್ಪದಲ್ಲಿದ್ದಾಗ ರೆಡಿ ಮಾಡಿಸಿದ್ರೆ ಅದು ಚೆನ್ನಾಗಿರುತ್ತೆ. ಅದು ದೊಡ್ಡದಾದಾಗ ಇನ್ನೂ ದೊಡ್ಡದಾಗೆ ಕಾಣಿಸುತ್ತೆ. ಅದು ನಮ್ಮ ಮೇಲೆ ಆಪಾದನೆ ಬರುತ್ತೆ, ನೀವು ಸರಿಯಾಗಿ ಓಡಿಸ್ತಾ ಇಲ್ಲ, ನಿಮ್ಮ ಗಾಡಿಗಳ ಥರ ನೀವು ತೋರಿಸ್ತಾ ಇಲ್ಲ ಅನ್ನೋ ಥರ ನಮ್ಮ ಮೇಲೆ ಆಪಾದನೆ ಹಾಕ್ತಾರೆ. ಆ ಗಾಡಿ ರಿಪೇರಿ ಆದ್ರೂ.
ಈಗ ನಿಮಗೆ ಬಾಕಿ ಹಣ ಬರೋವರೆಗೂ ಹೋರಾಟ ಮಾಡ್ತೀರಾ?
ಎಲ್ಲ ಪೂರ್ತಿ ಎಷ್ಟು ಬಾಕಿ ಇದೆಯೋ, ಯಾವ್ಯಾವ ಗುಂಪಿಗೆ ಎಷ್ಟು ಬಾಕಿ ಇದೆಯೋ ಅಷ್ಟು ಪೂರ್ತಿ ಬರೋವರೆಗೂ ನಾವು ಅನಿರ್ದಿಷ್ಟ ಅವಧಿ ಮುಷ್ಕರ ಕೈಗೊಳ್ತೀವಿ. ನಮಗೆ ನ್ಯಾಯ ದೊರಕೋವರೆಗೂ ನಾವು ಈ ಮುಷ್ಕರನ ಕೈ ಬಿಡಲ್ಲ.
ಆತ್ಮೀಯ ನೌಕರ ಮಿತ್ರರೇ, ಇವತ್ತೇನು ಹಲವಾರು ವರ್ಷಗಳಿಂದ ಕೋಲಾರದ ನಗರದ ಸ್ವಚ್ಛತೆಗಾಗಿ ಶ್ರಮಿಸ್ತಾ ಇರ್ತಕ್ಕಂಥ ನೌಕರರು ಇವತ್ತು ಕಳೆದ 9 ತಿಂಗಳಿಂದ ಒಂದೇ ಒಂದು ತಿಂಗಳು ಸಂಬಳ ತಗೊಳ್ದಿರ ಕೆಲಸ ಮಾಡಿಸ್ಕೊಳ್ತಾ ಇದ್ದಾರೆ ಈ ಅಧಿಕಾರಿಗಳು ಅಂತ ಹೇಳಿದ್ರೆ, ಇವರು ಅಧಿಕಾರಿಗಳು ಯಾವ ರೀತಿ ಕೆಲಸ ಮಾಡ್ತಾ ಇದ್ದಾರೆ ಅನ್ನುವಂಥದ್ದನ್ನು ಪ್ರಶ್ನೆಯನ್ನು ಮಾಡಲಿಕ್ಕಾಗಿ ಇವತ್ತು ನಾವು ಬಂದಿದ್ದೀರಿ. ಯಾಕೆಂತ ಹೇಳಿದ್ರೆ ಇವತ್ತು ಕೋಲಾರದ ನಗರದ ಜನತೆಯನ್ನು ಆರೋಗ್ಯ ಕಾಪಾಡ್ತಕ್ಕಂಥ ಯಾರಾದರೂ ಇದ್ದಾರೆ ಅಂತ ಹೇಳಿದ್ರೆ ಅದು ಪೌರ ಕಾರ್ಮಿಕರು ಮಾತ್ರನೇ. ಇವತ್ತು ಪೌರ ಕಾರ್ಮಿಕರು ಸ್ವಚ್ಛತೆ ಕಾಪಾಡಲಿಲ್ಲ ಅಂತ ಹೇಳಿದ್ರೆ, ನೀರು ನಲ್ಲಿಗಳಲ್ಲಿ ಬರಲಿಲ್ಲ ಅಂತ ಹೇಳಿದ್ರೆ, ಒಳ್ಳೆ ಗಾಳಿ ಬರಲಿಲ್ಲ ಅಂತ ಹೇಳಿದ್ರೆ, ಇವತ್ತು ಜನಸಾಮಾನ್ಯರು ಯಾವುದೇ ರೀತಿಯಾದಂಥ ಉತ್ತಮವಾದಂಥ ಆರೋಗ್ಯವನ್ನು ಇಟ್ಕೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ. ಇವತ್ತು 9 ತಿಂಗಳಿಂದ ಇವತ್ತು ವೇತನವನ್ನು ಬಾಕಿ ಉಳಿಸ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ಇದೊಂದು ಕೋಲಾರ ನಗರಸಭೆಯ ಅಧಿಕಾರಿಗಳಿಗೆ ನಾಚಿಕೆ ಆಗಬೇಕು ಅನ್ನುವಂಥದ್ದನ್ನು ನಾವು ಹೇಳ್ತಾ ಇದ್ದೀರಿ. ಇವತ್ತು ನಾವಿಲ್ಲಿ ಗ್ರೇಡ್ 1 ಪಂಚಾಯತ್, ಗ್ರೇಡ್ 1 ನಗರಸಭೆ ಇದು ಕೋಲಾರ ಜಿಲ್ಲೆಯಲ್ಲಿ 3 ನಗರಸಭೆ ಮತ್ತು ಪುರಸಭೆ ಮತ್ತು ಪಟ್ಟಣ ಪಂಚಾಯತಿಗಳ ಪೈಕಿ ಕೋಲಾರ ನಗರಸಭೆ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿರತಕ್ಕಂಥ ಕೋಲಾರ ಜಿಲ್ಲಾ ಕೇಂದ್ರ. ಹಣ ಸಂಗ್ರಹ ಆಗೋದಿಲ್ವಾ? ಕೋಟ್ಯಾಂತರ ರೂಪಾಯಿ ಹಣ ಸಂಗ್ರಹ ಆಗ್ತದೆ. ಆದರೆ ಸಂಗ್ರಹ ಆಗುವಂಥ ಹಣ ಇವತ್ತು ಪೌರ ಕಾರ್ಮಿಕರಿಗೆ ಕೊಡ್ಲಿಕ್ಕೆ ಅವ್ರಿಗೆ ಮನಸ್ಸು ಬರ್ತಾ ಇಲ್ಲ. ಕಾಂಟ್ರಾಕ್ಟರ್ಗೆ ಕೋಟಿಗಟ್ಟಲೆ ಬಿಲ್ಗಳನ್ನು ಕೊಡ್ತಾರೆ. ಯಾಕಂತ ಹೇಳಿದ್ರೆ ಅದ್ರಲ್ಲಿ ಕಮಿಷನ್ ಸಿಗುತ್ತೆ ಅವ್ರಿಗೆ. ಆದರೆ ಬೆಳಗ್ಗಿನಿಂದ ಬೆಳಗ್ಗೆ ಎದ್ದೇಳ್ದಾಗ್ಲಿಂದ ಮಧ್ಯಾಹ್ನ ತನಕ ಯಾವುದೇ ಮನೆಯಲ್ಲಿ ಕಷ್ಟ ಇರಲಿ, ಸುಖ ಇರಲಿ, ಆರೋಗ್ಯ ಕೆಟ್ಟಿರಲಿ, ಏನೇ ಇರಲಿ, ಅದನ್ನೆಲ್ಲ ಬಿಟ್ಟು ಇವತ್ತು ಸ್ವಚ್ಛತೆಯಾಗಿ ದುಡಿತಕ್ಕಂಥ ನೌಕರರ ವೇತನವನ್ನು ಕೊಡದಿರ ಇವತ್ತು ಕಡೆಗಣಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ ಇದನ್ನು ಯಾವುದೇ ರೀತಿಯಾದಂಥ ಒಪ್ಕೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ ಅನ್ನೋ ಕಾರಣಕ್ಕೋಸ್ಕರನೇ ಇವತ್ತಿನ ಹೋರಾಟವನ್ನು ಮಾಡ್ತಾ ಇದ್ದೀರಿ. ಇವತ್ತು ನಗರಸಭೆ ಆಯುಕ್ತರಿಗೆ ಫೋನ್ ಮಾಡಿ ಕೇಳಿದೆ, ಯಾಕೆ ಸರ್ ಸಂಬಳ ಕೊಡ್ತಾ ಇಲ್ಲ ಅಂತ. ಇಲ್ಲ, ಕಾಂಟ್ರಾಕ್ಟರ್ಗಳು ಕೊಡಬೇಕು ಅಂತ ಹೇಳ್ತಾ ಇದ್ದಾರೆ. ಆದರೆ ಕಾನೂನು ಪ್ರಕಾರವಾಗಿ ಕಾಂಟ್ರಾಕ್ಟರ್ಗೂ ನಮಗೆ ಯಾವುದೇ ರೀತಿಯಾದಂಥ ಸಂಬಂಧ ಇಲ್ಲ. ಪ್ರಿನ್ಸಿಪಲ್ ಎಂಪ್ಲಾಯರ್ ಬಂದು ಇಲ್ಲಿರ್ತಕ್ಕಂಥ ಕಮಿಷನರ್, ಕೋಲಾರ ನಗರಸಭೆಯ ಅಧಿಕಾರಿಗಳು, ಕಾರ್ಮಿಕ ಕಾನೂನಿನ ಪ್ರಕಾರವಾಗಿ ಗುತ್ತಿಗೆದಾರರಿಗೂ ನಮಗೆ ಸಂಬಂಧ ಇಲ್ಲ. ಇವತ್ತು ಕೊಡ್ತಕ್ಕಂಥ 15-16 ಸಾವಿರ ರೂಪಾಯಿನ ಪ್ರತಿ ತಿಂಗಳು ಕೊಡ್ಲಿಕ್ಕೆ ಆಗದಿರೋಣೇನೆ. ಆದರೆ ಇವತ್ತು 9 ತಿಂಗಳು ಬಾಕಿ ಉಳಿಸ್ಕೊಳ್ತಾರೆ ಅಂದರೆ ಯಾವ ರೀತಿ ಜೀವನ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಆಲೋಚನೆ ಮಾಡಲಿಕ್ಕೂ ಕನಿಷ್ಠ ಪ್ರಜ್ಞೆ ಇಲ್ಲಿರುವಂಥ ಅಧಿಕಾರಿಗಳಿಗಿಲ್ಲ ಅನ್ನುವಂಥದ್ದನ್ನು ನಾವು ತಿಳ್ಕೊಬೇಕಾಗುತ್ತೆ. ಅದ್ರ ಜೊತೆಗೆ ಇವತ್ತು ಸರ್ಕಾರದವರು ಆದೇಶ ಕೊಟ್ಟಿದ್ದಾರೆ, ಪ್ರತಿ ತಿಂಗಳು 5ನೇ ತಾರೀಕು ಒಳಗಡೆ ಸಂಬಳ ಕೊಡಲೇಬೇಕು ಅಂತ. ಇವ್ರು ಸರ್ಕಾರ ಅಧಿಕಾರಿಗಳು ತಾನೆ, ಸರ್ಕಾರ ಅಧಿಕಾರಿಗಳಾದರೆ ಸರ್ಕಾರದ ನಿರ್ದೇಶನ, ಪೌರ ನಿರ್ದೇಶನ ಎಲ್ಲ ಇದೆಯಲ್ಲ, ಅವ್ರು ಕೊಟ್ಟತಕ್ಕಂಥ ಆದೇಶವನ್ನು ಪಾಲನೆ ಮಾಡಬೇಕಲ್ಲ ಇವರು, ಅದನ್ನು ಪಾಲನೆ ಮಾಡೋದಿಲ್ಲ. ಆದರೆ ಕಾಂಟ್ರಾಕ್ಟರ್ಗಳ ಪರವಾಗಿ ಬಿಲ್ಗಳನ್ನು ಕೊಡೋದಕ್ಕೆ ಮಾತ್ರ ಇವರು ಆದೇಶಗಳೆಲ್ಲ ಪಾಲನೆ ಮಾಡ್ತಾರೆ. ಇವತ್ತು ಆರೋಗ್ಯ ವಿಮೆ ಕೊಡಬೇಕು, ಮತ್ತು ಉತ್ತಮವಾದಂಥ ಊಟ ಕೊಡಬೇಕು, ಮತ್ತು ESI PF cut ಮಾಡ್ತಾ ಇದ್ದಾರೆ ಅನ್ನುವಂಥದ್ದನ್ನು ಪರಿಶೀಲನೆ ಮಾಡಿಬಿಟ್ಟು ಅದನ್ನು ಕೊಡಬೇಕು, ಮತ್ತು ಸ್ಯಾಲ್ರಿ ಸ್ಲಿಪ್ ಕೊಡಬೇಕು. ಇವತ್ತು 9 ತಿಂಗಳು ಬಾಕಿ ಇರ್ತಕ್ಕಂಥ ವೇತನವನ್ನು ಒಂದೇ ಬಾರಿ ಕೊಡಲೇಬೇಕು. ಕೊಡಲಿಲ್ಲ ಅಂತ ಹೇಳಿದ್ರೆ ಈ ಹೋರಾಟವನ್ನು ಮುಂದುವರಿಸ್ತೀರ ಅನ್ನುವಂಥ ಎಚ್ಚರಿಕೆಯನ್ನು ಕೊಡಲಿಕ್ಕಾಗಿಯೇ ಈ ಹೋರಾಟವನ್ನು ಪ್ರಾರಂಭ ಮಾಡಿದರೆ. ಯಾವುದೇ ಕಾರಣಕ್ಕೂ ಈ ಹೋರಾಟವನ್ನು ನಿಲ್ಲಿಸೋದಿಲ್ಲ. ಇವತ್ತು ಪೌರ ಕಾರ್ಮಿಕರ ಮಧ್ಯೆ ಇವತ್ತು ಒಳಜಗಳಗಳನ್ನು ತಂದಿಡ್ಲಿಕ್ಕಾಗಿಯೇ ಇವತ್ತು KGFನಿಂದ ಪೌರ ಕಾರ್ಮಿಕರನ್ನು ಕರ್ಸ್ಕೊಂಡು ಇವತ್ತು ಇಲ್ಲಿ ಕೆಲಸವನ್ನು ಪ್ರಾರಂಭ ಮಾಡಿದ್ದಾರೆ. ಅದೊಂದು ನೌಕರ ವಿರೋಧಿ, ಕಾರ್ಮಿಕ ವಿರೋಧಿ ನೀತಿಯನ್ನು ಇಲ್ಲಿರ್ತಕ್ಕಂಥ ಕಮಿಷನರು ಅನುಸರಿಸ್ತಾ ಇದ್ದಾರೆ. ಆದ್ರೆ ಇವತ್ತು ಕಮಿಷನರ್ಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ರಿ, ಇವತ್ತು ಯಾವುದೇ ಕಾರಣಕ್ಕೂ ಬೇರೆ ಬೇರೆ ಕಾರ್ಮಿಕರುಗಳನ್ನ ಕರ್ಕೊಂಡು ಕೆಲಸ ಮಾಡುವಂಥ ಒಂದು ದುರುದ್ದೇಶ, ಕಾರ್ಮಿಕ ವಿರೋಧಿ ನೀತಿ ನಿಮ್ಮ ಮನಸ್ಸಲ್ಲಿ ಇದ್ರೆ ಬಿಟ್ಬಿಡ್ಬೇಕು ಅನ್ನುವಂಥದ್ದನ್ನು ಹೇಳಿ ಇವತ್ತು ಈ ಕಾರ್ಮಿಕರಿಗಿರ್ತಕ್ಕಂಥ ಬಾಕಿ ವೇತನವನ್ನು ಕೂಡಲೇ ಕೊಡಬೇಕು ಅನ್ನುವಂಥ ಒತ್ತಾಯ ಮಾಡಿ ಈ ಹೋರಾಟವನ್ನು ಮುಂದುವರಿಸ್ತಾ ಇದ್ದೀರಿ.